ಹಾಯ್ ಎಲ್ಲರಿಗೂ, welcome to the channel friends. ನಾವು ಮಧ್ಯಾಹ್ನ ಹೊತ್ತಿಗೆ ಸಕಲೇಶ್ಪುರಕ್ಕೆ ಹೊರಟ್ವಿ ಮೂವರು. ಹೋಗುವಾಗ ಪಾಹಿ ತುಂಬ ಅಂದರೆ ತುಂಬ ಖುಷಿಯಾಗಿದ್ಲು, ಫನ್ನಿ ಮೂಮೆಂಟ್ ಎಲ್ಲ ಮಾಡ್ತಾಯಿದ್ಲು. ಹೋಗುವಾಗ ರೋಡ್ ಅಂತೂ ತುಂಬ ಅಂದರೆ ತುಂಬ ಖರಾಬಾಗಿತ್ತು ಫ್ರೆಂಡ್ಸ್. ಹಾಗೆ ವ್ಯೂ ತೋರಿಸುವ ಅಂತ ನಿಮಗೆ ಸ್ವಲ್ಪ ವ್ಯೂ ಎಲ್ಲ ತೋರಿಸ್ತಾ ಹೋದೆ ಫ್ರೆಂಡ್ಸ್. ಏನು ಗೊತ್ತಾ, ಗುಂಡ್ಯಕ್ಕೆ ರೀಚ್ ಆದ ನಂತರ ನಾವಲ್ಲಿ ಪೋಡಿ ತಿಂದ್ವಿ ಗ್ರೀನ್ ಚಟ್ನಿ ಜೊತೆ. ತುಂಬ ಟೇಸ್ಟ್ ಆಗಿತ್ತು, ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಆಮೇಲೆ ನೈಟ್ ಹೊತ್ತು ರೀಚ್ ಆದ್ವಿ. ಬಟ್ ಇದು ಬೆಳಿಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಅಲ್ಲಿ ಒಂದು ಕ್ಯೂಟ್ ಆದಂಥ ಚಾರ್ಲಿ ನಾಯಿ ಮರಿ ಇತ್ತು.
Hi, good morning.
Hi, good morning. Hi everyone.
Good morning, welcome to the channel.
Hi. Hi ಎಲ್ಲರಿಗೂ, ಇವತ್ತು ನಾವು ರೆಸಾರ್ಟ್ಗೆ ಹೋಗ್ತಿದ್ದೀವಿ.
Hi. ರೆಸಾರ್ಟ್ ಇಂದ ವ್ಲಾಗ್ ಕಂಟಿನ್ಯೂ ಮಾಡುವ video. Hi everyone, good afternoon friends. ಏನು ಗೊತ್ತಾ, ಇವತ್ತು ನಾನು ಸಕಲೇಶ್ಪುರಕ್ಕೆ ಬಂದಿದ್ದೇನೆ. ಅಲ್ಲಿಂದ ಒಂದು ರೆಸಾರ್ಟಿಗೆ ಬಂದಿದ್ದೇನೆ. ರೆಸಾರ್ಟಿದ ಹೆಸರು ನಿಹಾರಿಕಾ ಅಂತ. ತುಂಬ ಚಂದ ಉಂಟು ಫ್ರೆಂಡ್ಸ್. ರೆಸಾರ್ಟ್ ಯಾವ ಥರ ಇದೆ ಅಂತ ನಿಮಗೆ ನಾನು ಶೇರ್ ಮಾಡ್ತೇನೆ ವಿಡಿಯೋದಲ್ಲಿ, ಕಂಟಿನ್ಯೂ ವಿಡಿಯೋ ಮಾಡುವ. ಫ್ರೆಂಡ್ಸ್, ಈಗ ಸ್ವಲ್ಪ ಲೊಕೇಶನ್ ಎಲ್ಲ ಎಲ್ಲಿದೆ ಅಂತ ಹೇಳಿದರೆ ಸಕಲೇಶ್ಪುರದಿಂದ ಒಂದು 14 ಕಿಲೋಮೀಟರ್ಸ್ ಒಳಗಡೆ ಇದೆ. ತುಂಬ ಚಂದ ಉಂಟು. ಮಕ್ಕಳಿಗೆ ಸ್ವಿಮ್ಮಿಂಗ್ ಪೂಲ್ ಆಗಿರ್ಬೋದು, ಆಟ ಆಡಲಿಕ್ಕೆ ಸ್ವಲ್ಪ ಏರಿಯಾ ಎಲ್ಲ ಒಳ್ಳೆದುಂಟು. ನಿಮಗೆ ತೋರಿಸ್ತೇನೆ ಯಾವ ಥರ ಎಲ್ಲ ಇದೆ ಅಂತ, ಏನೆಲ್ಲ ಇದೆ ಅಂತ. ಬನ್ನಿ ನನ್ನ ಜೊತೆ ನೀವು ಕೂಡ ರೆಸಾರ್ಟಲ್ಲಿ ಎಂಜಾಯ್ಮೆಂಟ್ ಮಾಡಿ ಬನ್ನಿ.
ಫ್ರೆಂಡ್ಸ್, ನಾವು ಎಂಟ್ರಿ ಆದ ತಕ್ಷಣ ನಮಗೆ ಒಂದು welcome drinks ಆಗಿ ಜ್ಯೂಸ್ ಕೊಟ್ಟರು ಫ್ರೆಂಡ್ಸ್. ನಾವು ಕುಡಿದ್ವಿ. ಮಕ್ಕಳು ಬಂದ ತಕ್ಷಣ ಜ್ಯೂಸ್ ಕುಡಿಲಿಲ್ಲ ಫ್ರೆಂಡ್ಸ್, ಅವ್ರು ಆಟ ಆಡಲಿಕ್ಕೆ ಹೊರಟರು. ತುಂಬ ಅಂದರೆ ತುಂಬ ಖುಷಿಯಾಗಿದ್ದರು. ಯಾಕಂತ ಹೇಳಿದರೆ ಅಲ್ಲಿ ಕ್ಯೂಟ್ ಆದಂತಹ ಒಂದು ನಾಯಿ ಕೂಡ ಇತ್ತು. ಮಕ್ಕಳನ್ನು ಯಾವ ಥರ ಪ್ರೀತಿ ಮಾಡ್ತಾ ಇದೆ ಅಂತ ನೋಡಿ. ಮಕ್ಕಳು ಕೂಡ ಅದನ್ನು ಪ್ರೀತಿ ಮಾಡ್ತಾ ಇದ್ದಾರೆ. ಅದು ಕೂಡ ಮಕ್ಕಳನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾ ಇತ್ತು. ಅವರಿಗೆ ನಾಯಿ ಮರಿ ಅಂದರೆ ತುಂಬ ಇಷ್ಟ. ಎಷ್ಟು ಕ್ಯೂಟ್ ಆದಂಥ ಒಂದು ಮೂಮೆಂಟ್ ನೋಡಿ, ಯಾವ ಥರ ಮಾಡ್ತಾ ಇದೆ ಅಂತ. ಆಫ್ಟರ್ ಏನು ಮಾಡಿದ್ದು ಅಂತ ಹೇಳಿದರೆ, ಅಲ್ಲೇ ಇದ್ದ ಒಂದು ಉಯ್ಯಾಲೆಯಲ್ಲಿ ನಾನು ಮತ್ತು ಪಾಹಿ ಕೂತ್ಕೊಂಡ್ವಿ. ಪಾಹಿ ಹೇಳಿದ್ಲು ನನ್ನ ಹತ್ರ, ಮಮ್ಮಿ ನಾವು ಕೂಡ ಸೇಮ್ ಈ ಥರ ಬೈ ಮಾಡುವ, ಮನೆಯಲ್ಲಿ ಹಾಕುವ, ತುಂಬ ಒಳ್ಳೆಯದಾಗುತ್ತೆ ಅಂತ. ನಂದು ಮತ್ತು ಪಾಹಿದು ಸೇಮ್ ಮ್ಯಾಚಿಂಗ್ ಡ್ರೆಸ್ ಇತ್ತು. ಆಮೇಲೆ ಇದು ಎಂಟ್ರೆನ್ಸ್ ಫ್ರೆಂಡ್ಸ್. ಬಂದ ತಕ್ಷಣ ನಿಮಗೆ ಎಂಟ್ರೆನ್ಸ್ ಸಿಗುವುದೇ ಇದು. ಇಲ್ಲಿಗೆ ಬಂದು ರಿಜಿಸ್ಟ್ರೇಷನ್ ಎಲ್ಲ ಮಾಡಬೇಕು. ನಿಮಗೆ ಒಳಗಡೆ ಪಾಸಿಂಗ್ ಏನೆಲ್ಲ ಇದೆ ಅಂತ ಎಲ್ಲ ಹೇಳ್ತಾರೆ. ನಮಗೆ ಬೆಳಿಗ್ಗೆಯಿಂದ ಸಂಜೆ ಹೊತ್ತಿಗೆ ಈ ಒಂದು ರೂಮ್ ಕೊಟ್ಟಿದ್ದರು. ಪರವಾಗಿಲ್ಲ, ತುಂಬ ಕ್ಯೂಟಾಗೇ ಇತ್ತು. ಆಮೇಲೆ ಆಫ್ಟರ್ ಸ್ವಿಮ್ಮಿಂಗ್ ಪೂಲ್ ಇತ್ತು. ದೊಡ್ಡದು ಕೂಡ ದೊಡ್ಡವರಿಗೆ, ಚಿಕ್ಕದು ಚಿಕ್ಕ ಮಕ್ಕಳಿಗೆ ಕೂಡ ಇತ್ತು. ಆ ಮಕ್ಕಳು ಸ್ವಿಮ್ಮಿಂಗ್ ಪೂಲ್ ಹೋಗಲಿಕ್ಕೆ ರೆಡಿಯಾಗಿ ಬಿಟ್ಟರು.
ಫ್ರೆಂಡ್ಸ್, ಮಕ್ಕಳು ಆಲ್ರೆಡಿ ಬಂದು ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಲಿಕ್ಕೆ ರೆಡಿ ಆಗಿದ್ದಾರೆ ನೋಡಿ. ಆಲ್ರೆಡಿ ರೆಡಿ ಆಗಿದ್ದಾರಲ್ಲ, ರೆಡಿ ಆಗಿ ಹೋಗಿ ಆಟ ಆಡ್ತಾ ಇದ್ದಾರೆ. ಅವರಿಗೆ ನೀರಂದರೆ ತುಂಬ ಖುಷಿ, ಅಂದರೆ ಸ್ವಿಮ್ಮಿಂಗ್ ಪೂಲ್ ಅಂದರೆ ತುಂಬ ಖುಷಿಯಾಗಿ ಆಟ ಆಡ್ತಾರೆ ನೋಡಿ. ಪಾಹಿ
ಹಾಯ್.
ಉಂಟ್ಲೆ ಹಾಯ್.
ಮೂವರು ಕೂಡ ಒಟ್ಟಿಗೆ ಹಾರ್ತೇವೆ ಅಂತ ಹಾರಿದ್ರು ಫ್ರೆಂಡ್ಸ್ ಸ್ವಿಮ್ಮಿಂಗ್ ಪೂಲಿಗೆ. ತುಂಬ ಅಂದರೆ ತುಂಬ ಖುಷಿಯಲ್ಲಿ ಹಾರ್ತಾಯಿದ್ರು. ಯಾಕಂತ ಹೇಳಿದರೆ ಅವರಿಗೆ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ಮಿಂಗ್ ಮಾಡೋದೇ ಒಂದು ಖುಷಿ ಅಲ್ಲ ಫ್ರೆಂಡ್ಸ್. ನಮಗೆ ಕೂಡ ಹಾಗೆ ಎಲ್ಲ ನೀರಲ್ಲಿ ಆಟ ಆಡಲಿಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಇವ್ರದ್ದೊಂದು ಫುಲ್ಲು ಒಂದು ಫನ್ನಿ ಮೂಮೆಂಟ್ ಅಂತಲೇ ಹೇಳ್ಬೋದು. ಅವರು ಆಟ ಆಡೋದನ್ನು ನೋಡಿ ನಮಗೇ ಖುಷಿ ಆಯಿತು ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಕಾಲಿ ಇತ್ತು ಫ್ರೆಂಡ್ಸ್. ಅದರಲ್ಲಿ ನಾನು ಹೆದರಿ ಹೆದರಿ ಕೂತ್ಕೊಂಡೆ. ಆಫ್ಟರ್ ಪಾಹಿ ಮತ್ತು ಅವಳ ಡ್ಯಾಡಿ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ಮಿಂಗ್ ಮಾಡ್ತಾ ಹೋದರು. ಸ್ವಿಮ್ಮಿಂಗ್ ಪೂಲಿಂದ ಸ್ವಲ್ಪ ಮುಂದೆ ಬಂದರೆ ನಮಗೆ ಸಿಗುತ್ತೆ ಡಿನ್ನರ್ ಏರಿಯಾ. ಇಲ್ಲಿ ನಮಗೆ ಊಟಕ್ಕೆಲ್ಲ ರೆಡಿ ಮಾಡಿದ್ರು ಆಲ್ರೆಡಿ.
ರೆಡಿ ಆಯ್ತಾ
ನಾವು 1:30ಗೆ ಬಂದ್ವಿ. ಏನೆಲ್ಲ ಊಟಕ್ಕಿತ್ತ ಅಂತ ಹೇಳಿದರೆ ಚಪಾತಿ, ಹಾಗೆ ಪನ್ನೀರ್ ಸಲಾಡ್, ಆಮೇಲೆ ಚಿಕನ್ ಚಿಲ್ಲಿ, ಈ ಥರ ಎಲ್ಲ ಒಳ್ಳೆ ಐಟಮ್ಸ್ ಇತ್ತು. ತುಂಬ ಅಂದರೆ ತುಂಬ ಖುಷಿ ಆಯಿತು ತಿಂತ. ತುಂಬ ಫನ್ನಿಯಾಗಿ ಎಂಜಾಯ್ ಮಾಡಿದ್ವಿ. ಹಾಗೆ ಸ್ವೀಟಲ್ಲಿ ಪಾಯಸ ಕೂಡ ಇತ್ತು. ಹಾಗೆ ಇದೇ ಏರಿಯಾದಲ್ಲಿ ಒಂದು ಈ ಥರ ಆಟ ಆಡಲಿಕ್ಕೆ ಕ್ಯಾರಮ್ ಆಗಿರ್ಬೋದು, ಚೆಸ್ ಆಗಿರ್ಬೋದು, ಎಲ್ಲ ಗೇಮ್ಸ್ ಎಲ್ಲ ಇತ್ತು ಟೈಮ್ ಪಾಸಿಗೆ. ಪಾಹಿ ಫಸ್ಟ್ ಟೈಮ್ ಕ್ಯಾರಮ್ ಆಟ ಆಡೋದನ್ನು ನಾನು ನೋಡಿದೆ. ನನಗೆ ಅಂತೂ ತುಂಬ ಖುಷಿ ಆಯಿತು. ನನಗೆ ಗೊತ್ತಿರಲಿಲ್ಲ ಪಾಹಿ ಕ್ಯಾರಮ್ ಆಟ ಆಡ್ತಾಳ ಅಂತ. ಅಂದರೆ ನಮ್ಮ ನೇಬರ್ ಮನೆಗೆ ಹೋಗಿ ಅವಳು ಆಟ ಆಡ್ತಾ ಇದ್ದು. ಹಾಗೆ ಇಲ್ಲಿ ಕ್ಯೂಟ್ ಕ್ಯೂಟ್ ಆದಂಥ ಎರಡು ಹಕ್ಕಿ ಗೂಡುಗಳಿತ್ತು. ಅದನ್ನು ನೋಡಿ ಅಂತೂ ನನಗೆ ತುಂಬ ಅಂದರೆ ತುಂಬ ಖುಷಿಯಾಯಿತು. ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತಾ ಇದ್ದೇನೆ. ಅಂದರೆ ಅದು ಸೌಂಡೇ ಒಂಥರ ಖುಷಿ ಅಲ್ಲ ಫ್ರೆಂಡ್ಸ್. ಅದು ಕುಯ್ ಕುಯ್ ಅಂತೆಲ್ಲ ಕೂಗುತ್ತೆ ಅಲ್ಲ. ನಾನು ಹೋದ ತಕ್ಷಣ ತುಂಬ ಕ್ಯೂಟಾಗಿ ಕೂಗಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ. ನಾನು ಕೂಡ ಹಾಗೆ ಕೂಗಿದೆ. ಅದಕ್ಕೆ ಖುಷಿಯಾಗಿ ಅದು ಕೂಡ ನನ್ನ ಜೊತೆ ಹಾಗೆ ಕೂಗ್ತಾ ಕೂಗ್ತಾ ಸಂಜೆ ಹೊತ್ತಿಗೆ ನಾನು ಮತ್ತು ನನ್ನ ಕಸಿನ್ ನಾವು ಶಟಲ್ ಕಾಕ್ ಆಟ ಆಡಿದ್ವಿ. ತುಂಬ ಟೈಮ್ ನಂತರ ಆಟ ಆಡಿದ್ದು. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಆಟ ಆಡಲಿಕ್ಕೆಲ್ಲ.
ಫ್ರೆಂಡ್ಸ್, ಮಧ್ಯಾಹ್ನ ಲಂಚ್ ಎಲ್ಲ ಆಗಿ ಊಟ ಅಂತೂ ಸೂಪರ್ ಆಗಿತ್ತು. ಹಾಗೆ ರೂಮ್ಸ್ ಕೂಡ ಇದೆ ನೋಡಿ, ಈ ಥರ ಒಂದೊಂದು ರೂಮ್ಸ್ ಇದೆ. ಯಾರಿಗೆಲ್ಲ ಬಂದು ಇಲ್ಲಿ ಸ್ಟೇ ಆಗಲಿಕ್ಕೆ ಇಷ್ಟ ಇದೆ ಅವರಿಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ರೆಸಾರ್ಟ್ ಅಂತೂ ಸೂಪರ್ ಆಗಿದೆ, ಹಾಗೆ ಸರ್ವಿಸ್ ಕೂಡ ಸೂಪರ್ ಆಗಿದೆ. ರೂಮ್ಸ್ ಕೂಡ ನಿಮಗೆ ಒಂದು ಹೇಳ್ಬೋದು, ಬಂದು ಸ್ವಲ್ಪ ಜಾಲಿ ಮಾಡಲಿಕ್ಕೆ, ಎಂಜಾಯ್ ಮಾಡಲಿಕ್ಕೆ ಫ್ಯಾಮಿಲಿ ಜೊತೆ ತುಂಬ ಕ್ಯೂಟ್ ಆಗುತ್ತೆ. ಹಾಗೆ ನಮ್ಮ ಜೊತೆ ಕ್ಯೂಟ್ ಕ್ಯೂಟ್ ಪಾಪು ಕೂಡ ಇದೆ.
ಫ್ರೆಂಡ್ಸ್, ಮೇಲ್ಗಡೆ ಲೊಕೇಶನ್ ನೋಡಿ ಯಾವ ಥರ ಇದೆ ಅಂತ. ಒಂದು ಕೆರೆ ಇತ್ತು. ಕೆರೆ ಕೆಳಗಡೆನೇ ಸ್ವಿಮ್ಮಿಂಗ್ ಒಂದು ರೆಸಾರ್ಟ್ ಇರೋದು. ಸ್ವಿಮ್ಮಿಂಗ್ ಪೂಲ್ ಆಗಿರ್ಬೋದು, ಒಂದು ವ್ಯೂ ನೋಡ್ಬೋದು ರೆಸಾರ್ಟ್ ಯಾವ ಥರ ಕಾಣುತ್ತೆ ಅಂತ ಮೇಲ್ಗಡೆಯಿಂದ. ತುಂಬ ಕ್ಯೂಟಾಗಿ ಕಾಣ್ತಾ ಇತ್ತು ಫ್ರೆಂಡ್ಸ್. ಇದು ಕೆರೆಯಲ್ಲಿರುವಂತಹ. ಹಾಗೆ ಫ್ರೆಂಡ್ಸ್, ಈವ್ನಿಂಗ್ ಹೊತ್ತಿದ್ದು ಲೊಕೇಶನ್ ನೋಡಿ, ಡೈನಿಂಗ್ ಏರಿಯಾ ಯಾವ ಥರ ಇತ್ತು ಅಂತ. ಸಂಜೆ ಹೊತ್ತು ಕೂಡ ಸ್ಟೇ ಆಗ್ಬೋದು ನೀವು ಇಲ್ಲಿ ಬಂದರೆ. ಒಂದು ಒಳ್ಳೆ ಹಾಲಿಡೇ ಎಂಜಾಯ್ಮೆಂಟ್ ಮಾಡಲಿಕ್ಕೆ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ನಮ್ಮದು ಸಂಜೆ ಆಯಿತು, ಅಂದರೆ ನೈಟ್ ಆಯಿತು, ಹೊರಡುವ ಟೈಮ್ ಆಯಿತು ಫ್ರೆಂಡ್ಸ್. ಈ ವ್ಲಾಗ್ ಯಾರೆಲ್ಲ ನೋಡ್ತೀರಾ, ನಿಮಗೆ ಎಂಜಾಯ್ ಆಗಿದೆ ಅಂತ ನಾನು ಥಿಂಕ್ ಮಾಡ್ತೇನೆ. ವ್ಲಾಗ್ ಇಷ್ಟ ಆದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಕೂಡ ಮಾಡಿ. Tata, bye, take care.